ನಾವೆಲ್ಲರೂ ಕೂಡ ಸುಗಂಧ ದ್ರವ್ಯ ಪ್ರಿಯರೇ. ಆದರೆ ವೆರೈಟಿ ಆಫ್ ಪರ್ಫ್ಯೂಮ್ಸ್ನ ಬೈ ಮಾಡಬೇಕು ಅಂತ ಇದ್ರೆ ನಿಮಗೊಂದು ಶುಭ ಸುದ್ದಿನ ನಾನು ಹೇಳ್ತೇನೆ. ಅಕ್ಟೋಬರ್ 9ರಂದು ಮಂಗಳೂರಿನಲ್ಲಿರುವಂತಹ Saint Sebastian mini hall, Benthurbail Agnes college ಹತ್ರ ತುಜಾರ್ ಎನ್ನುವಂತಹ ಪರ್ಫ್ಯೂಮ್ ಲಾಂಚ್ ಆಗ್ತಾ ಇದೆ. ಸೊ ಬೆಳಿಗ್ಗೆ 11 ಗಂಟೆಗೆ ಕಾರ್ಯಕ್ರಮ ನಡೀಲಿಕ್ಕಿದೆ. ಹಾಗೇನೇ ಈ ಕಾರ್ಯಕ್ರಮದ ಇನಾಗ್ರೇಷನ್ ಅನ್ನ Yenepoya deemed to be university chancellor Doctor Yenepoya Abdul Kunhi ನೆರವೇರಿಸಲಿಕ್ಕಿದ್ದಾರೆ. ಹಾಗೇನೇ ಈ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು ಪಾಲುದಾರರಾಗಲಿಕ್ಕಿದ್ದಾರೆ.
ಟ್ರೇಡರ್ಸ್ ಅಂತೇಳಿ. ಅಂದರೆ ಇದರ ನಾವು ಹೇಗೆ ಇದನ್ನು ಫೋಕಸ್ ಇಟ್ಟದಂತ ಹೇಳಿದರೆ, ಇದರಲ್ಲಿ ನಾವು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ನ ಪ್ರಾಡಕ್ಟನ್ನು ನಾವೇ ತಯಾರು ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು ಅದನ್ನು ಟೈಅಪ್ ಮಾಡಿ ಫಿಲ್ಲಿಂಗ್ ಎಲ್ಲ ನಮ್ಮದು ಬಾಂಬೆಯಲ್ಲಿ ನಡೀತಾ ಇರ್ತದೆ. ಬಟ್ ಈಗ ನಾವು ಇಲ್ಲಿ ಫಾರ್ಮುಲೇಷನ್ ಇದೆಲ್ಲ ಮಂಗಳೂರಲ್ಲಿ ನಡೀತಾ ಇರ್ತದೆ. ಸೊ ಇದರಲ್ಲಿ ಖಾಲಿ ನಾವು ಪರ್ಫ್ಯೂಮೇ ಇದೆಲ್ಲ ಪರ್ಫ್ಯೂಮ್ ಆಯಿಲ್ಸ್ ಮತ್ತು ಯಾರಾದರೂ ಏನೇ ರಾ ಮೆಟೀರಿಯಲ್ ಬೇಕು, ಪ್ರತಿಯೊಂದು ನಮ್ಮ ಕಡೆ ಅವೈಲೇಬಲ್ ಇರ್ತದೆ. ಅಥವಾ ಯಾರಿಗಾದರೂ ಒಂದು ಬ್ರ್ಯಾಂಡೆಡ್ ಪರ್ಫ್ಯೂಮ್ ಮಾಡಬೇಕು, ಅದರ ಒಂದು ಫಾರ್ಮುಲೇಷನ್ ಬೇಕು, ಅದು ಹೇಗೆ ಮಾಡೋದು, ಅದರ ಬಗ್ಗೆ ಸಹ ನಾವು ಗೈಡ್ ಕೊಡ್ತಾ ಇದ್ದೇವೆ ನಮ್ಮ ಲ್ಯಾಬಲ್ಲಿ. ಸೊ ಈ ರೀತಿಯ ಒಂದು ಹೊಸ ಒಂದು ಹೆಜ್ಜೆ ನಾವು ಮಂಗಳೂರಲ್ಲಿ ಇಡ್ತಾ ಇದ್ದೇವೆ. ಸೊ ಈಗಾಗಲೇ ನಮಗೆ ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಎರಡು ಕಂಟ್ರಿಯವರು ನಮ್ಮೊಟ್ಟಿಗೆ ಈಗಾಗಲೇ ಟೈಅಪ್ ಆಗಲಿಕ್ಕೆ ಮಾತುಕತೆ ನಡೆಸ್ತಾ ಇದ್ದಾರೆ. ಸೊ ನಾನು ನೆಕ್ಸ್ಟ್ ಮಂತ್ ವಿಸಿಟ್ ಮಾಡ್ತಾ, ಈ ಮಂತಲ್ಲೇ ವಿಸಿಟ್ ಮಾಡ್ತಾ ಇದ್ದೇನೆ ಅಬ್ರಾಡಿಗೆ. ಸೊ ಇದು ಮೈನ್ ಫೋಕಸ್ ಎಕ್ಸ್ಪೋರ್ಟ್ ಮಾಡೋದು ಹಾಗೂ ಲೋಕಲ್ನಲ್ಲಿ ಕೆಲವರಿಗೆ ನಾವು ಸಪೋರ್ಟ್ ಮಾಡಲಿಕ್ಕೆ, ಅಂದರೆ ಸಪೋರ್ಟ್ ಹೇಗೆ ಮಾಡ್ತೇವೆ ಅಂತ ಹೇಳಿದರೆ, ಕೆಲವರಿಗೆ ನಾವು ಟ್ರೈನಿಂಗ್ ಕೊಟ್ಟು ಅವರಿಗೆ ಇದರ ಬಗ್ಗೆ, ಸಪೋಸ್ ಕೆಲವರಿಗೆ ಅತ್ತರು ಮಾಡೋದು ಹೇಗೆ, ಕಾರ್ ಪರ್ಫ್ಯೂಮ್ ಮಾಡೋದು ಹೇಗೆ, ಅಥವಾ ಬಾಡಿ ಸ್ಪ್ರೇ ಮಾಡೋದು ಹೇಗೆ, ಇದರ ಬಗ್ಗೆ ಅವರಿಗೊಂದು ಟ್ರೈನಿಂಗ್ ಕೊಟ್ಟು ಅವರಿಗೆ ಫುಲ್ ಸಪೋರ್ಟ್ ಕೊಡುವಂಥ ಒಂದು ಕಾರ್ಯಕ್ರಮ ಇದೆ. ಯಾಕಂದರೆ ಕೆಲವರಿಗೆ ಒಂದು ಅಂದರೆ ಅವ್ರಿಗೊಂದು ಜಾಬ್ ಆಗಲಿ, ಅವರಿಗೆ ಸಹ ಒಂದು ಬೆನಿಫಿಟ್ ಆಗಲಿ ಅಂತ ಒಂದು ಫೋಕಸ್ ಇದೆ. ಅಷ್ಟೇ ಅಲ್ಲ, ಇದರಲ್ಲಿ ನಾವೊಂದು ಕೆಲವು ಸೋಷಲ್ ವರ್ಕ್ನ ಬಗ್ಗೆ ಸಹ ನಾವು ಡಿಸೈಡ್ ಮಾಡಿದ್ದೇವೆ. ಈ ಪರ್ಫ್ಯೂಮ್ ನಮ್ಮ ಕಂಪನಿ ಎಸ್ಟಾಬ್ಲಿಷ್ ಆದಮೇಲೆ ಎಷ್ಟು ಪರ್ಸೆಂಟ್ ನಮಗೆ ಏನಾದರೂ ಒಂದು ಬಡವರಿಗೆ ಅಥವಾ ಒಂದು ಕಷ್ಟದವರಿಗೆ ಹೆಲ್ಪ್ ಮಾಡ್ಬೋದು ಅಂತ ಒಂದು ಪ್ಲ್ಯಾನ್ಸ್ ಇದರಲ್ಲಿದೆ. ತಾವೆಲ್ಲರೂ ಬರಬೇಕು, ಯಾಕೆಂದರೆ ತಾವು ಬಂದರೆ ನಮಗೆ ತುಂಬ ಸಂತೋಷ. ಎಲ್ಲರೂ ಬರಬೇಕು. ನಿಮಗೆ ಏನು ಅಲ್ಲಿ ನಾವು ಟೈಮ್ ತಗೊಳ್ಳಲ್ಲ, ಏನಂದ್ರೆ ಹಾಫ್ ಆನ್ ಅವರ್ ನಿಮಗೆ ಟೈಮ್ ವೇಸ್ಟ್ ಆಗ್ಬೋದು ಅಷ್ಟೇ. ಬಟ್ ನಿಮಗೆ ವೇಸ್ಟ್ ಆದರೂ ನಮಗೆ ನಿಮ್ಮಿಂದ ಲಾಭ ಇದೆ. ನಿಮ್ಮ ಸಪೋರ್ಟ್ ನಮಗೆ ಬೇಕು. ಹಾಗೆ ನಿಮಗೆ ನಮ್ಮಿಂದ ಏನಾದರೂ ನಿಮಗೆ ಸಪೋರ್ಟ್ ಬೇಕಿದ್ರೆ ಅದು ಸಹ ನಾವು ನಿಮಗೆ ಕೊಡಲಿಕ್ಕೆ ರೆಡಿ ಇದ್ದೇವೆ. ಸೊ ಪ್ರತಿಯೊಬ್ಬರು ಬರಬೇಕು, ನಿಮಗಾಗಿ ನಾವಲ್ಲಿ ಕಾಯ್ತಾ ಇದ್ದೇವೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಕಂಪನಿಯಿಂದ ಶುರುವಾಗಿರುವಂತಹ ಸಂಸ್ಥೆ ಅದು 2005ರಲ್ಲಿ. ಈಗ ತುಜಾರ್ ಅನ್ನುವಂತಹ ಪರ್ಫ್ಯೂಮ್ ಬ್ರ್ಯಾಂಡ್ ಅನ್ನು ಲಾಂಚ್ ಮಾಡ್ತಾ ಇದ್ದಾರೆ. 2005ರಲ್ಲಿ ಹ್ಯಾಂಡ್ ವಾಶ್ ಆಗಿರ್ಬೋದು, ಕಾರ್ ಪರ್ಫ್ಯೂಮ್ ಆಗಿರ್ಬೋದು, ಇಂಥ ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ ಮಾಡಿ ಈಗ ಒಂದು ಕಳೆದ ಒಂದು ಐದಾರು ತಿಂಗಳಿಂದ ಇದರ ಬಗ್ಗೆ ಸಂಶೋಧನೆ ನಡೀತಾ ಇತ್ತು. ಹಾಗಾಗಿ ತುಜಾರ್ ಅನ್ನುವಂತಹ ಬ್ರ್ಯಾಂಡ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. ಈ ಪರ್ಫ್ಯೂಮ್ ಬ್ರ್ಯಾಂಡ್ ನ ವಿಶೇಷತೆ ಏನು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಪರ್ಫ್ಯೂಮ್ ಬಗ್ಗೆ ಒಂಚೂರು ಒಲವಿದ್ದವರು ಜಾಸ್ತಿ.
ಪರ್ಫ್ಯೂಮನ್ನು ಉಪಯೋಗಿಸ್ತಿರೋರು ಕಮ್ಮಿ, ಎಂಚುಂಡು ತೂಕ ಅಂತ ಹೇಳಿ ಒಂಚೂರು ಉಪಯೋಗಿಸುವವರೆಲ್ಲ ನಾವು ಜಾಸ್ತಿ. ಹಾಗಾಗಿ ಮಂಗಳೂರಿನ ಇದೊಂದು ಬ್ರ್ಯಾಂಡ್ ಆಗಿರೋದ್ರಿಂದ ದುಬೈ ಆಗಿರಲಿ ಅಥವಾ ಬೇರೆ ಅರಬ್ ನೇಷನ್ಸ್ಗಳಾಗಿರಲಿ ಇದರ ಡಿಮಾಂಡ್ ಹೆಚ್ಚುತ್ತಾ ಇದೆ. ಅಂದರೆ ಅಲ್ಲಿಯ ಮೀಟಿಂಗ್ಸ್ಗಳಾಗಿರ್ಬೋದು ಅಥವಾ ಅಲ್ಲಿಂದ ಬರುವಂಥ ಕರೆಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ನೋಡಿದ್ರೆ ಮಂಗಳೂರಿನ ಒಂದು ಬ್ರ್ಯಾಂಡ್ ಅದು ವಿಶ್ವಮಟ್ಟದಲ್ಲಿ ಒಂದು ಅದರದೇ ಆದಂತಹ ಛಾಪನ್ನು ಮೂಡಿಸೋದಕ್ಕಾಗಿ ತಯಾರಾಗಿದೆ ಅನ್ನುವಂಥದ್ದು ನಮ್ಮ ಭಾವನೆ. ಅದಕ್ಕೆ ಆಶೀರ್ವಾದ ನೀವೆಲ್ಲರೂ ಕೊಟ್ಟರೆ ಅದು ಇನ್ನೂ ಸುಂದರವಾಗಿರುತ್ತೆ. ನಾಳೆ 11 ಗಂಟೆಗೆ ಸರಿಯಾಗಿ ಸೆಂಟ್ ಸೆಬೆಸ್ಟಿನ್ ಹಾಲ್ನ ಮಿನಿ ಹಾಲಲ್ಲಿ ಈ ಕಾರ್ಯಕ್ರಮ ನಡೀತದೆ. ವಿಶೇಷ ಅಂತ ಹೇಳಿದ್ರೆ ಗೌರವಾನ್ವಿತ ಡಾಕ್ಟರ್ ಯೆನೆಪೋಯ ಅಬ್ದುಲ್ ಕುನ್ನಿ ಅವರಿಗೆ ಸನ್ಮಾನ. ಯಾಕಂದ್ರೆ ಇವರ ಗುರು ಸಮಾನರವರು, ಎಲ್ಲ ಕೆಲಸದಲ್ಲಿ ಕೂಡ ಬೆನ್ನನ್ನು ತಟ್ಟಿ ಪ್ರೋತ್ಸಾಹಿಸಿರುವವರು ಹಾಗೂ ನಮ್ಮ ನಾಡಿನ ಗಣ್ಯ ವ್ಯಕ್ತಿಗಳಾಗಿರುವಂಥ ಅಬ್ದುಲ್ ಕುನ್ನಿ ಅವರಿಗೆ ಒಂದು ಸನ್ಮಾನವನ್ನ ಮಾಡಿ ಬಂದಿರುವಂಥ ತಮ್ಮೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಯಿಂದ ನಾವು ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ಎಲ್ರಿಗೂ ಕೂಡ ಒಂದು ರಿಟರ್ನ್ ಗಿಫ್ಟ್ನ ವ್ಯವಸ್ಥೆಯನ್ನ ಕೂಡ ನಾವು ನಾಳೆ ಮಾಡಿದ್ದೀವಿ. ತಾವೆಲ್ಲ ಪ್ರೀತಿಯಿಂದ ಬಂದು ಗೌರವಪೂರ್ವಕವಾಗಿ ನಾವು ಕೊಡುವಂತಹ ಆತಿಥ್ಯವನ್ನ ಸ್ವೀಕರಿಸಬೇಕು. ಅದೇ ರೀತಿಗೆ ತಮ್ಮೆಲ್ಲರ ಆಗಮನದ ಅಪೇಕ್ಷೆಯಲ್ಲಿ ನಾವು ಇರ್ತೀವಿ ಅನ್ನುವಂತಹ ಮಾತನ್ನ ಮುಂದಿಡ್ತಾರೆ. ಮತ್ತೊಮ್ಮೆ ಫೈನಲ್.
ಸಹ ಇದು ಮಾಡಿದ್ವಿ, ಊದು ಆಯಿಲ್ನಿಂದ ಮಾಡಿದ ಸೋಪು. ಸೊ ಎರಡು ಸೋಪನ್ನು ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಒಂದು ಊದು ಆಯಿಲ್ನಿಂದ ಮಾಡಿದ್ದು, ಇನ್ನೊಂದು ರೋಸ್ ಪೆಟಲ್ನಿಂದ ಮಾಡಿದಂಥ ಒರಿಜಿನಲ್ ಬಲ್ಗೇರಿಯನ್ ರೋಸ್ ಆಯಿಲ್ನಿಂದ ಮಾಡಿದಂಥ ಎರಡು ಸೋಪನ್ನು ನಾವು ನಾಳೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಅದೇ ರೀತಿ ಇದು ಲಕ್ಸುರಿ ಅತ್ತರ್, ನೀವು ಹೇಳಿದ ಲಕ್ಸುರಿ ಟೈಪ್ನ ಅತ್ತರ್ ಇದು. ಸೊ ಇದು ಸಹ ನಮ್ಮಲ್ಲಿ ಇದರಲ್ಲಿ ಇರ್ತದೆ. ಅತ್ತರಲ್ಲಿ ಸಹ ನಾವು ಬೇರೆ ಬೇರೆ ರೀತಿಯ ಅತ್ತರ್. ಸೊ ಇಲ್ಲಿ ನಮ್ಮ ಮಂಗಳೂರಿಗೆ ಯಾವ ರೀತಿ ಮಾರ್ಕೆಟಲ್ಲಿ ನಡೀತದೆ ಅದೇ ರೀತಿ, ಬಟ್ ಅರಬ್ ಆಚೆ ಮಿಡ್ಲ್ ಈಸ್ಟಲ್ಲಿ ಅವರಿಗೆ ಸ್ಟ್ರಾಂಗ್ ಬೇಕಾಗ್ತದೆ, ಜಾಸ್ತಿ ಹೋಗುದೇ ಊದಲ್ಲಿ. ಇದು ಸಹ ಒಂದು ಟೈಪಿನ ಅತ್ತರ್. ಇದು ಸಹ ಅತ್ತರ್, ಇದು ಆ್ಯಸ್ ಎ ಎಕ್ಸ್ಪೋರ್ಟ್ ಕ್ವಾಲಿಟಿ ಅತ್ತರ್. ಸೊ ಈ ಟೈಪ್ನದೆಲ್ಲ ನಾವು ರಿಲೀಸ್ ಮಾಡಿ ಬೇರೆ ಬೇರೆ ಇದರಲ್ಲಿ ನಾವು ಮಾಡಿ ಇಡ್ತಿದ್ದೀವಿ. ಸೊ ಇದರಲ್ಲಿ ನಾವು ಈಗ ನೆಕ್ಸ್ಟ್ ಮಂತಲ್ಲಿ ನಾವು ಒಂದು ಇನ್ನೂ 100-150 ಜನ ಸೆಲೆಕ್ಟ್ ಮಾಡಿ ಅವರಿಗೆ ಟ್ರೈನಿಂಗ್ ಕೊಡೋ ಕೆಲಸ ಸಹ ಮಾಡ್ತಾ ಇದ್ದೇವೆ. ಯಾವ ರೀತಿ ಅವರಿಗೆ ಮನೆಯಲ್ಲಿ ಇದನ್ನು ಮಾಡ್ಬೋದು, ಯಾವ ರೀತಿ ಇದರ ಬಗ್ಗೆ ಇದು ಮಾಡೋದು. ಮತ್ತು ಕಾರ್ ಪರ್ಫ್ಯೂಮ್ಸ್ ಎಲ್ಲ ನಮ್ಮದು ಒಳ್ಳೆಯದು ಉಂಟು. ಸೊ ನಾಳೆ ನೀವು ಬನ್ನಿ, ನಿಮಗೆ ಸಹ ಒಂದು ಚಿಕ್ಕ ಗಿಫ್ಟಲ್ಲಿ ಕಾಯ್ತಾ ಇರ್ಬೋದು. ಸೊ ಗಿಫ್ಟಿಗೆ ಆಸೆಗೆ ನಿಮ್ಮನ್ನು ಕರೆಯೋದಲ್ಲ, ಬಟ್ ಏನಂದರೆ ನೀವು ನಮಗೆ ಸಪೋರ್ಟ್ ಮಾಡಬೇಕು, ಗೊತ್ತಿದೆ. ನಮ್ಮಿಂದ ಸಹ ನಿಮಗೆ ಏನಾದ್ರು ಸಪೋರ್ಟ್ ಬೇಕಿದ್ರೆ ಅದು ಸಹ ನಿಮಗೆ ಡಿಸ್ಕಸ್ ಮಾಡ್ಬೋದು. ಒಬ್ಬರು ಇದ್ದಾರೆ ಇಲ್ಲಿ ಕೂತ್ಕೊಂಡಿದ್ದಾರೆ, ನನ್ನ ಎಲ್ಲ ಪ್ರೋಗ್ರಾಮಿಗೆ ಅವ್ರು ಬರ್ತಾ ಇರ್ತಾರೆ. ಸೊ ಅದೇ ರೀತಿ ತಾವುಗಳು ಸಹ ಬಂದು ನಮಗೆ ಒಂದು ಆಶ್ವಾಸ ಕೊಡಬೇಕು. ಯಾಕಂದರೆ ಇದು ಮೈನ್ ಯಾಕೆಂತ ಹೇಳಿದ್ರೆ ಯಾವುದೇ ಒಂದು ಸಂಸ್ಥೆ ಬೇಕಾದರೆ ಸ್ಟಾರ್ಟ್ ಮಾಡಬೇಕಾದ್ರೆ ಜನಗಳ ಆಶೀರ್ವಾದ ಮುಖ್ಯ, ಗೊತ್ತಾ? ದೇವರ ದಯ ಮತ್ತು ಆಶೀರ್ವಾದ ಮುಖ್ಯ. ಸೊ ಅದಕ್ಕಾಗಿ ನಾವು ನಿಮ್ಮನ್ನು ಇನ್ನೊಮ್ಮೆ ಇನ್ವೈಟ್ ಮಾಡ್ತೇನೆ, ಪ್ರೀತಿಪೂರ್ವಕ ಇನ್ವೈಟ್ ಮಾಡ್ತೇನೆ. ಸೊ ನಾನಿವತ್ತು ನೋಡಿದ ಎಲ್ಲ ಮುಖಗಳು ನನಗೆ ನಾಳೆ ಅಲ್ಲಿ ನೋಡಲಿಕ್ಕೆ ಸಿಗ್ಬೋದಂತ ಒಂದು ಆಶಾಭಾವನೆಯಿಂದ ಇದ್ದೇನೆ.